ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ರೆಗ್ಯುಲರ್ ಮತ್ತು Direct Mutual ಫಂಡಿಗಿರುವಂತಹ ಅಂತರಗಳೇನು, ಡಿಫ್ರೆನ್ಸ್ಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ ಅಂತ K F E T Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ಮತ್ತು ಹಲವಾರು ಹಣಕಾಸಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ದೈನಂದಿನವಾಗಿ ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸೊ ನೀವು ಮೊದಲ ಬಾರಿಗೆ ಈ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಯಾವ ರೀತಿಯಾದಂಥ ಮ್ಯೂಚುವಲ್ ಫಂಡನ್ನು ಆಯ್ಕೆ ಮಾಡ್ಕೊಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದರಲ್ಲಿ ಎರಡು ಬಗೆ ಇದೆ, ಒಂದು Regular mutual fund, ಇನ್ನೊಂದು Direct Mutual fund ಅಂತ ಹೇಳ್ಬಿಟ್ಟು. ಸೊ ಈ Regular mutual ಫಂಡನ್ನು ಹೇಗೆ ನೀವು ಪಡ್ಕೊಬೇಕು ಮತ್ತು Direct Mutual ಫಂಡನ್ನು ಹೇಗೆ ಪಡ್ಕೊಬೇಕು ಅನ್ನೋದಕ್ಕೆ ಮುಂಚೆ ನಾನು ಒಂದು ರೀತಿಯ ಅನಾಲಜಿನ ನಿಮ್ಮೊಂದಿಗೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಒಂದು ಉದಾಹರಣೆಗೆ ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಈ ಕಾನ್ಸೆಪ್ಟನ್ನು ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ನಿಮ್ಮ ಬಳಿ ಈಗ ಈ ಉದಾಹರಣೆಯಲ್ಲಿ ಈ Regular mutual ಫಂಡನ್ನು ನಾವು ಒಂದು ರೀತಿ ಟ್ಯಾಕ್ಸಿ ಅಥವಾ ಟ್ಯಾಕ್ಸಿ ಸರ್ವಿಸಿಗೆ ಕಾರನ್ನು ಉಪಯೋಗಿಸ್ತಾ ಇದ್ದೀವಿ ಅಂತ ಅನ್ಕೊಬೋದು, ಬಾಡಿಗೆ ಗಾಡಿ ಅಂತ ಅನ್ಕೊಳ್ಳಿ. ಅದೇ ನಾವು Direct Mutual ಫಂಡನ್ನು ನಾವು ಸ್ವಂತ ಗಾಡಿ ಅನ್ನೋ ಥರ ನಾವು ಪರಿಗಣಿಸ್ಕೊಬೋದು, ಅಂದರೆ ಕಾರ್ ಅಂತ ಅನ್ಕೊಳ್ಳೋಣ. ಸೊ ಈಗ ಬಾಡಿಗೆ ಕಾರಿಗೂ ಸ್ವಂತ ಕಾರಿಗೂ ಇರುವಂಥ ವ್ಯತ್ಯಾಸ ಏನು ಅಂದರೆ, ಒಬ್ಬ ಡ್ರೈವರ್ ಇರ್ತಾರೆ ಬಾಡಿಗೆ ಕಾರಲ್ಲಿ, ನಾವು ಅವರಿಗೆ ಒಂದು ದಿನಕ್ಕೆ ಅಥವಾ ಪ್ರಯಾಣಕ್ಕೆ ಬೇಕಾದಂಥ ಹಣವನ್ನು ಪಾವತಿ ಮಾಡ್ತೀವಿ. ಅದಕ್ಕೂ ಮುಂಚೆ ಒಂದು ಅಡ್ವಾನ್ಸ್ ಅಂತ ಕೊಡ್ತೀವಿ. ಅದಾದ ಬಳಿಕ ಪಯಣದ ನಂತರದಲ್ಲಿ ಬಂದಂಥ ಡಿಫ್ರೆನ್ಸ್ ಅಮೌಂಟ್ ಏನಿದೆ ಅದನ್ನು ಆತರಿಗೆ ಬೇಟ ಅಂತ ಹೇಳಿ ನಾವು ಕೊಡ್ತೀವಿ. ಸೊ ಆ ಬೇಟ ಕೊಡೋದ್ರ ಮೂಲಕ ಏನು ಅಂತಂದರೆ ನಮ್ಮ ಒಂದು ಏನಿದೆ, ನಮ್ಮ ಒಂದು ಜರ್ನಿ ಟ್ರಾವೆಲ್ ಏನಿದೆ ಅದನ್ನು ನಾವು ಪೂರೈಸ್ಕೊಳ್ತೀವಿ ಅನ್ನೋಂಥ ವಿಚಾರ. ಸೊ ಇದು ಈ Regular mutual ಫಂಡಿಗೂ ನಾನು ಈ ಟ್ಯಾಕ್ಸಿ ಸರ್ವಿಸಿಗೂ ಯಾಕೆ ಇದನ್ನು ನಾನು ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ ಅಂದರೆ, ಟ್ಯಾಕ್ಸಿ ಸರ್ವಿಸಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂತಹ ಟ್ಯಾಕ್ಸಿ ಸರ್ವಿಸಸ್ಗಳು ಲಭ್ಯತೆ ಇರುತ್ತೆ. ಕಾರಿಗೆ ಅನ್ವಯವಾಗಿ ಸರ್ವಿಸಸ್ಗಳಿರುತ್ತೆ. ಎ ಸಿ ಗಾಡಿ ಇರ್ಬೋದು, ನಾನ್ ಎ ಸಿ ಗಾಡಿಗಳಿರ್ಬೋದು, ಅಥವಾ ಎಸ್ ಯು ವಿ ಕಾರ್ಗಳಾಗಿರ್ಬೋದು, ಟಾಪ್ ಎಂಡ್ ಕಾರ್ಗಳಾಗಿರ್ಬೋದು, ಅಥವಾ ಮಧ್ಯಮ ವರ್ಗದ ಒಂದು ಕಾರ್ಗಳಾಗಿರ್ಬೋದು, ಸ್ಮಾ ಹ್ಯಾಚ್ ಬ್ಯಾಕ್ಸ್ ಕಾರ್ಗಳಾಗಿರ್ಬೋದು. ಈ ರೀತಿ ಬೇರೆ ಬೇರೆ ವೇರಿಯಂಟ್ಸ್ಗಳು ಬಗೆ ಬಗೆಯಾದಂತಹ ನಮಗೆ ಕಾರ್ಗಳು ಸಿಗುತ್ತಲ್ವ ಬಾಡಿಗೆಗೆ. ಸೊ ಅದೇ ರೀತಿಯೇ ಸ್ವಂತ ಕಾರಲ್ಲೂ ಅದೇ ರೀತಿಯೇ ನಿಮಗೆ ಹ್ಯಾಚ್ ಬ್ಯಾಕ್ ತೊಗೊಬೋದು, ಎಸ್ ಯು ವಿ ತೊಗೊಬೋದು, ಅಥವಾ ನೀವು ಸೆಡಾನ್ ಕಾರ್ಗಳನ್ನು ತೊಗೊಬೋದು. ಸೊ ಅದಕ್ಕೆ ಅನ್ವಯವಾಗಿ ನಿಮ್ಮ ಒಂದು ಟೇಸ್ಟ್ ಏನಿದೆ, ನಿಮ್ಮ ಖರೀದಿಗೆ ಅನ್ವಯವಾಗಿ ಅದು ಬದಲಾವಣೆ ಆಗುತ್ತೆ ಅನ್ನುವಂಥ ವಿಚಾರ. ಸೊ ನಾನು ಇದಕ್ಕೂ ಅದಕ್ಕೂ ಯಾಕೆ ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ ಅಂದರೆ, ಇದರಲ್ಲಿ ನಿಮಗೆ ಈ Direct Mutual ಫಂಡಲ್ಲಿ ನೀವು ಸ್ವಂತವಾಗಿ ಒಂದು ಕಾರ್ ತೊಗೊಳ್ಳೋ ರೀತಿಯಲ್ಲಿ ಇದನ್ನು ನಾವು ಪರಿಗಣನೆಗೆ ತೊಗೊಬೋದು. ಸೊ ಇದನ್ನು ನಿಮಗೆ ಈ ಒಂದು ಟಾಪಿಕ್ಕನ್ನು ಸರಳ ಮಾಡೋದಕ್ಕೋಸ್ಕರ ಈ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ಸೊ ಈಗ ನಾನು Regular mutual ಫಂಡಲ್ಲಿಗೆ ಹೋಗೋಣ. ಮೊದಲನೇ ಅಂಶ Regular mutual ಫಂಡಲ್ಲಿ ಏನು ಅಂದರೆ expense ratio. Expense ratio ಅನ್ನೋದೇನು ಅಂದರೆ, ನಿಮ್ಮ ಮ್ಯೂಚುವಲ್ ಫಂಡಲ್ಲಿ ನೀವು ಹೂಡಿಕೆ ಮಾಡ್ತೀರಾ ಅಂದರೆ ಆ mutual fund ಒಂದು ಫೀಸನ್ನು ಚಾರ್ಜ್ ಮಾಡುತ್ತೆ. ಆ ಒಂದು ಫೀಸ್ ಏನಿದೆ, ಆ ಫೀಸಿನ ಅಂಶದಲ್ಲಿ Regular mutual ಫಂಡಿನ ಮೊರೆ ಹೋಗ್ತೀರಾ ಅಂದರೆ ಅಲ್ಲಿ ಏಜೆಂಟ್ ಅಥವಾ ಕಮಿಷನ್ ಏಜೆಂಟ್ ಅಂತ ಇರ್ತಾರೆ, ಅಥವಾ ಡಿಸ್ಟ್ರಿಬ್ಯೂಟರ್ ಯಾರು ಫಂಡನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿರ್ತಾರೋ ಆತ ಒಂದಿಷ್ಟು ಶೇಕಡದಷ್ಟು ಕಮಿಷನನ್ನು ತೊಗೊತಾರೆ. ಸೊ ಈ ಥರ ಏಜೆಂಟ್ ಕಮಿಷನು, ಡಿಸ್ಟ್ರಿಬ್ಯೂಟರ್ ಕಮಿಷನ್ ಅಂತ ಹೇಳಿ ಕಟ್ಟಾಗೋದ್ರಿಂದ expense ratio ತುಂಬ ಹೆಚ್ಚಾಗಿರುತ್ತೆ ಅನ್ನುವಂಥ ವಿಷಯ.
ಸೊ ಇದನ್ನು ಎಲ್ಲಿ ನೀವು ಕಂಡುಬರ್ತೀರಾ ಅಂತಂದರೆ ಈ ಬ್ಯಾಂಕ್ಗಳಲ್ಲಿ ನೀವು ಕಂಡುಬರ್ತೀರಾ. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಸ್ಗಳ ಜೊತೆ ಇವರು ಪಾರ್ಟ್ನರ್ನ ಆಗಿರ್ತಾರೆ ಬ್ಯಾಂಕ್ಗಳು. ಸೊ ಬ್ಯಾಂಕ್ಗಳು ಏನು ಮಾಡ್ತಾರೆ, ಈ ರೆಗ್ಯು ರೆಗ್ಯುಲರ್ ಮ್ಯೂಚುವಲ್ ಫಂಡನ್ನು ನಿಮಗೆ ಅವರು ಎಸ್ I P ಅಥವಾ ಲಂಸಮಲ್ಲೋ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಅದ್ರ ಮೂಲಕ ಏನಂದರೆ ಅವರಲ್ಲಿರುವಂಥ ಅಂದರೆ ಅವರ ಬಳಿ ಇರುವಂತಹ ಏಜೆಂಟ್ಸ್ಗಳಿಗೆ ಕಮಿಷನ್ ಸಿಗುತ್ತೆ. ಹಾಗೆ ಫಂಡ್ ಹೌಸಲ್ಲಿರುವಂಥ ಡಿಸ್ಟ್ರಿಬ್ಯೂಟರ್ ಯಾರ ಮ್ಯೂಚುವಲ್ ಫಂಡನ್ನು ಆಫರ್ ಆಗಿ ಕೊಟ್ಟಿದ್ದಾರೆ ಪಾರ್ಟ್ನರ್ ಮಾಡಿಕೊಂಡು ಬ್ಯಾಂಕಿಗೆ, ಅವರಿಗೂ ಸಹ ಒಂದು ಕಮಿಷನ್ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಆದ್ದರಿಂದ ಈ ಒಂದು ಪ್ರಾಡಕ್ಟ್ಸನ್ನು ಜಾಸ್ತಿಯಾಗಿ ಹೆಚ್ಚಾಗಿ ಪುಷ್ ಮಾಡ್ತಾ ಇರ್ತಾರೆ. ಅದರಿಂದ ನೀವು ರಿಯಾಯಿತಿ ಕಟ್ ಪಡ್ಕೊಂಬರ್ಬೇಕು ಅಥವಾ expense ratio ನೀವು ಕಮ್ಮಿ ಮಾಡ್ಕೊಬೇಕು ಅಂತ ಆಸೆ ಪಡ್ತೀರಾ ಅಂದರೆ ತುಂಬ ಕಡಿಮೆ lower expense ratio, agent commission ಇರಲ್ಲ, ಡಿಸ್ಟ್ರಿಬ್ಯೂಟರ್ ಕಮಿಷನು ಇರಲ್ಲ. ಸೊ ಆ ಥರ ಮ್ಯೂಚುವಲ್ ಫಂಡಿಗೆ ನೀವು ಹೋಗಿ ಹೂಡಿಕೆ ಮಾಡಬೇಕು ಅಂದರೆ Direct Mutual ಫಂಡ್ನಲ್ಲಿ ಹೂಡಿಕೆ ಮಾಡ್ಬೋದು. ನೇರವಾಗಿ ನಿಮಗೆ ಯಾವ ಎ ಎಮ್ ಸಿ ಅಥವಾ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಏನು ಕರಿತೀವೋ ಈ ಮ್ಯೂಚುವಲ್ ಫಂಡ್ ಕಂಪನಿಗಳಲ್ಲಿ ನೀವು ಡೈರೆಕ್ಟಾಗಿ ಹೋಗಿ ನೀವು ಹೂಡಿಕೆ ಮಾಡ್ಬೋದು. ಸೊ ಉದಾಹರಣೆಗಳು ಏನೇನಿದೆ ಅನ್ನೋದು ನೀವು ಗೂಗಲಲ್ಲಿ ಮಾಡಿದ್ರೆ ಸಿಗುತ್ತೆ. ಅದಕ್ಕಿಂತ ಮುಂಚೆ ನೀವು SEBI registered invest financial adviser ಅಥವಾ investment ಅಡ್ವೈಸರ್ ಬಳಿ ಹೋಗಿ ಯಾವ್ಯಾವ ಮ್ಯೂಚುವಲ್ ಫಂಡು ಡೈರೆಕ್ಟಾಗಿ ಮ್ಯೂಚುವಲ್ ಫಂಡಲ್ಲಿ ಅಪ್ಲೈ ಮಾಡ್ಬೋದು ಅನ್ನೋದನ್ನು ನೀವು ಅವರನ್ನು ಭೇಟಿ ಮಾಡಿಕೊಂಡ್ರೆ ನಿಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅನ್ನುವಂಥ ವಿಚಾರ. ಎರಡನೇ ಅಂಶ ಏನು ಅಂದರೆ ರಿಟರ್ನ್ಸು. ಸೊ ಈ ಹೈಯರ್ ಫೀಸನ್ನು ಚಾರ್ಜ್ ಮಾಡೋದ್ರಿಂದ ಈ ರೆಗ್ಯುಲರ್ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ಬಂದಂಥ ಲಾಭದಲ್ಲಿ ಬಹಳಷ್ಟು ಭಾಗ, ಆ ಒಂದು ಲಾಭದ ಭಾಗ ಈ ಫೀಸ್ಗಳಲ್ಲೇ ಕಟ್ಟಾಗ್ತಾ ಹೋಗುತ್ತೆ. ಅದರ ಮೂಲಕ ನಿಮ್ಮ ರಿಟರ್ನ್ಸ್ ಬಂದ್ಬಿಟ್ಟು ಅಂತಿಮವಾಗಿ ಟ್ಯಾಕ್ಸ್ ಎಲ್ಲ ಕಟ್ಟಾದ್ಮೇಲೆ ಬರುವಂಥ ರಿಟರ್ನ್ಸ್ ತುಂಬ ಕಡಿಮೆ ಇರುತ್ತೆ ಅನ್ನುವಂಥ ಅಂಶ. ಅದೇ ಬಂದ್ಬಿಟ್ಟು ನೀವು Direct Mutual ಫಂಡಲ್ಲಿ ಹೋಗ್ತೀರಾ ಅಂತಂದಾಗ ನಿಮಗೆ ಯಾವುದೇ ರೀತಿಯಾಗಿ agent commission, distributor commission, expense ರೇಷಿಯೋನು ಕಮ್ಮಿ ಆಗಿರೋದ್ರಿಂದ ರಿಟರ್ನ್ಸ್ ನಿಮಗೆ ಜಾಸ್ತಿಯಾಗಿ ಸಿಗುತ್ತೆ ಅನ್ನುವಂಥ ವಿಷಯ. ಮೂರನೇ ಅಂಶ ಏನು ಅಂದರೆ ಡಿಸ್ಟ್ರಿಬ್ಯೂಷನ್. ಸೊ ಮೂರನೇ ಅಂಶ ಡಿಸ್ಟ್ರಿಬ್ಯೂಷನಲ್ಲಿ ಅಂದರೆ ಒಬ್ಬ ಬ್ರೋಕರ್ ಬಂದ್ಬಿಟ್ಟು ಆತ ನಿಮ್ಮೊಂದಿಗೆ ಬ್ಯಾಂಕಿನ ಒಂದು ಒಡನಾಡಿಯಾಗಿರ್ತಾನೆ. ಆ ವ್ಯಕ್ತಿ ಬಂದು ನಿಮಗೆ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಿ ಅಂತ ಹೇಳ್ತಾನೆ. ಒಂದು ವೇಳೆ ಆತನಿಗೂ ನಿಮಗೂ ಇನ್ನೂ ಸ್ವಲ್ಪ ಸಂದೇಹಗಳೇನಾರು ಇದೆ ಅಂತಂದರೆ ಆತ ಏನು ಮಾಡ್ತಾನೆ, ಏಜೆಂಟಿಗೆ ಕಾಲ್ ಮಾಡ್ತಾನೆ. ಸೊ ಏಜೆಂಟ್ ಬಂದ್ಬಿಟ್ಟು ನಿಮಗೆ ಏನೇನು ಮ್ಯೂಚುವಲ್ ಫಂಡಿನ ಪ್ರಾಡಕ್ಟ್ಸ್ಗಳಿದೆಯೋ ಅದ್ರ ಬಗ್ಗೆ ಎಲ್ಲ ವಿವರಣೆಯನ್ನು ನೀಡ್ತಾರೆ. ಅದರ ಮೂಲಕ ನೀವೇನು ಮಾಡ್ತೀರಾ ಅಂದರೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಒಂದು ಥರ್ಡ್ ಪಾರ್ಟಿ ಪ್ಲ್ಯಾಟ್ಫಾರ್ಮಿಂದ ಥರ್ಡ್ ಪಾರ್ಟಿ ಪ್ಲ್ಯಾಟ್ಫಾರ್ಮಿನ ಮೂಲಕ ಈ ಒಂದು ಒಪ್ಪಂದದ ಮೂಲಕ ನೀವು ಡಿಸ್ ಈ ಒಂದು ಮ್ಯೂಚುವಲ್ ಫಂಡ್ ತೊಗೊಳೋದ್ರಿಂದ ಈ ರೆಗ್ಯುಲರ್ ಮ್ಯೂಚುವಲ್ ಫಂಡಿನ ಪೈಕಿಯಲ್ಲಿ ನಿಮಗೆ ಈ ರಿಟರ್ನ್ಸಲ್ಲಿ ತುಂಬ ಜಾಸ್ತಿ ಆದಂಥ ರಿಟರ್ನ್ ಸಿಗಿದೆ. ಮತ್ತು ಖರ್ಚುಗಳು ಸಹ ಈ ಎಕ್ಸಿಟ್ ಲೋಡು, expense ratio, ಕೆಲವು ಬಾರಿ ಈ ರೀತಿ ಕಮಿಷನ್ಸ್ಗಳ ಮೂಲಕ ಸಹ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ನಷ್ಟವನ್ನು ನೀವು ಕಂಡು ಬರ್ತೀರ, ಲಾಭಾಂಶದಲ್ಲಿ ಸ್ವಲ್ಪ ನಷ್ಟವನ್ನು ಕಾಣ್ತೀರ. ಈ ಡಿಸ್ಟ್ರಿಬ್ಯೂಷನಲ್ಲಿ ಉದಾಹರಣೆಗೆ Direct Mutual fund ಅಂದರೆ ನೇರವಾಗಿ ನೀವು A M C asset management company ಅಥವಾ ಫಂಡ್ ಹೌಸಿನ ವೆಬ್ಸೈಟ್ನಲ್ಲೋ ಅಥವಾ ಅವರದೇ ಆದಂಥ ಒಂದು ಆ್ಯಪ್ ಏನಿರುತ್ತೆ ಅದರ ಮೂಲಕ ಸಹ ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಖರೀದಿ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ನಿಮಗೆ ಡಿಸ್ಟ್ರಿಬ್ಯೂಷನಲ್ಲಿ ಬ್ರೋಕರು, ಏಜೆಂಟ್ಸ್ಗಳ ಒಂದು ಮಧ್ಯಸ್ಥಿಕೆ ಇರೋದಿಲ್ಲ ಅನ್ನೋದು ವಿಷಯ. ನಾಲ್ಕನೇ ಅಂಶ ಏನು ಅಂತಂದರೆ ಅಡ್ವೈಸ್ ಮತ್ತು ಸಪೋರ್ಟ್. ನಿಮಗೆ ರೆಗ್ಯುಲರ್ ಮ್ಯೂಚುವಲ್ ಫಂಡಲ್ಲಿ ನೀವು ಇದ್ದೀರಾ ಅಂದರೆ ನಿಮಗೆ ಅಡ್ವೈಸನ್ನು ಮಾಡ್ತಾರೆ. ಒಂದು ವೇಳೆ ಫಂಡ್ ಪರ್ಫಾರ್ಮೆನ್ಸ್ ಸರಿಯಾಗಿಲ್ಲ ಅಂದರೆ ಏನು ಮಾಡಬೇಕು, ಎಂತ ಏನು ಅದೆಲ್ಲದೂ ಸಹ ನಿಮಗೆ ಈ ಕಮಿಷನ್ಗಳಲ್ಲಿ ಮತ್ತು ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಅವರು ಡಿಡಕ್ಟ್ ಮಾಡ್ಕೊತ ಹೋಗ್ತಾರೆ. ಆದರೆ Direct Mutual ಫಂಡಲ್ಲಿ ನೀವೇ ಇದರ ಓನರ್ಶಿಪ್ ಹೊಂದಿರೋದ್ರಿಂದ ಯಾವುದೇ ರೀತಿಯಾಗಿ ನಿಮಗೆ ಅಡ್ವೈಸರ್ಸ್ ಬೇಕಾಗೋದಿಲ್ಲ.
ಐದನೇ ವಿಷಯ ಏನು ಅಂದರೆ ಎನ್ ಎ ವಿ ನ್ಯಾವ್ ಅಂತ ಕರೀತಾರೆ ಇದನ್ನು, ನೆಟ್ ಅಸೆಟ್ ವ್ಯಾಲ್ಯೂ ಅಂತ ಹೇಳಿ. ಸೊ ಈ ಒಂದು ನೆನ್ ಎನ್ ಎ ವಿ ಅಥವಾ ನೆಟ್ ಅಸೆಟ್ ವ್ಯಾಲ್ಯೂ ಅಂದರೆ ಅದು mutual fund ಕಂಪನಿ ಯಾವ್ಯಾವ ಶೇರನ್ನೆಲ್ಲ ಖರೀದಿ ಮಾಡಿದೆ, ಆ ಶೇರಿನ ಸರಾಸರಿ ಮೊತ್ತವನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಆ ಒಂದು ಫಂಡ್ ಹೌಸಿನ ಅಸೆಟ್ಟಿನ ವ್ಯಾಲ್ಯೂ ಎಷ್ಟು ಅನ್ನೋದನ್ನು ನಿರ್ಣಯಿಸಲಾಗುತ್ತೆ ಅನ್ನುವಂಥ ವಿಷಯ. ಸೊ ಈ ಒಂದು ಎನ್ ಎ ವಿ ಅಂಶ ಏನಿದೆ ಇದು ರೆಗ್ಯುಲರ್ ಮ್ಯೂಚುವಲ್ ಫಂಡಲ್ಲಿ ಕಡಿಮೆ ಇರುತ್ತೆ. ಕಾರಣ ಏನು ಅಂದರೆ ನಾನು ಹೇಳಿದಾಗೆ ಖರ್ಚುಗಳು ಜಾಸ್ತಿ ಇರೋದ್ರಿಂದ. ಅದೇ ನೀವು ಈ ಒಂದು Direct Mutual ಫಂಡಲ್ಲಿ ಎನ್ ಎ ವಿಗಳೇನಿದೆ ಇದು ಜಾಸ್ತಿಯಾಗಿ ನಿಮಗೆ ಸಿಗುತ್ತೆ, ಯಾಕಂದರೆ ನಿಮಗೆ ಯಾವುದೇ ರೀತಿಯಾಗಿ ಡಿಡಕ್ಷನ್ಸ್ಗಳು ಕಮಿಷನ್ಸ್ಗಳು ಇಲ್ಲದೇ ಇರೋದ್ರಿಂದ. ಆರನೇ ಅಂಶ ಏನು ಅಂದರೆ ಡಿಸ್ಕ್ಲೋಷರ್ ಅಂತ ಹೇಳ್ತೀವಿ. ಇದರಲ್ಲಿ ನಿಮಗೆ ಕಂಟ್ರೋಲ್ ಜಾಸ್ತಿ ಇರೋದಿಲ್ಲ. ಸೊ ಮ್ಯೂಚುವಲ್ ಫಂಡನ್ನು ಒಂದು ಮ್ಯೂಚುವಲ್ ಫಂಡಿಂದ ಇನ್ನೊಂದು ಮ್ಯೂಚುವಲ್ ಫಂಡಿಗೆ ನೀವು ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಮತ್ತೆ ಮತ್ತೆ ನೀವು ನಿಮ್ಮ ಫಂಡ್ ಅಥವಾ mutual fund distributor ಅಥವಾ ಏಜೆಂಟ್ ಹತ್ರ ಹೋಗಿ ಅದರ ಬಗ್ಗೆ ನೀವು ಮಾತಾಡಬೇಕಾಗುತ್ತೆ ಅನ್ನುವಂಥ ವಿಚಾರ. ಆದರೆ ಇಲ್ಲಿ ನಿಮಗೆ ಆ ರೀತಿ ಇರೋದಿಲ್ಲ. ನೀವು ಹೂಡಿಕೆದಾರರಾಗಿದ್ದರೆ Direct Mutual ಫಂಡಲ್ಲಿ ಡೈರೆಕ್ಟಾಗಿ ನಿಮಗೆ ರಿಟರ್ನ್ಸ್ ಬಂದಿಲ್ಲ ಅಂದರೆ ಬೇರೆ ಫಂಡಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಬೋದು. ಹಾಗೆ ನಿಮಗೆ ರಿಟರ್ನ್ಸ್ ಬಂದಿಲ್ಲ ಅಂತಂದರೆ ಅದಕ್ಕೆ ತಕ್ಕಂತಹ ಡಿಸಿಷನ್ಸ್ಗಳನ್ನು ನೀವು ಅದನ್ನು ಲಿಕ್ವಿಡೇಟ್ ಮಾಡೋದಾಗಿರಲಿ, ಮಾರೋದಾಗಿರಲಿ, ಈ ಒಂದು ನಿರ್ಣಯವನ್ನು ನೀವು ನಿಮ್ಮಲ್ಲಿ ಆ ಒಂದು ಅಥಾರಿಟಿ ಇರುತ್ತೆ ಅನ್ನುವಂಥ ಅಂಶ. ಅದೇ ನೀವು ಈ ರೆಗ್ಯುಲರ್ ಮ್ಯೂಚುವಲ್ ಫಂಡಿಗೆ ಇರೋದಾದರೆ ಡೈರೆಕ್ಟಾಗಿ bank ಹತ್ರ ಹೋಗಿ ನೀವು ಅದು ಆ ರೀತಿಯಾಗಿ ಕ್ಲೋಸ್ ಮಾಡಬೇಕು ಅನ್ನೋದು ಅಂಶವನ್ನು ನೀವು ಹೇಳೋದಕ್ಕೆ ಮುಂದಾಗ್ತೀರ. ಸೊ ಈ ಒಂದು ಏಳನೇ ಒಂದು ಅಂಶ ಏನು ಅಂತಂದರೆ, ಮೊದಲ ಬಾರಿಗೆ ಯಾರೇ ಈ mutual fund ಬಗ್ಗೆ ಆಸಕ್ತಿ ತಿಳ್ಕೊಬೇಕು ಅಂತ ಇದ್ದೀರಾ ಅಂದರೆ ಅವರು ಪುಸ್ತಕಗಳನ್ನೆಲ್ಲ ಓದಿ ನೀವು ತಿಳ್ಕೊಂಡು Direct Mutual ಫಂಡಲ್ಲಿ ಹೂಡಿಕೆ ಮಾಡ್ಬೋದು. ಒಂದು ವೇಳೆ ನಿಮಗೆ ಯಾವುದೇ ರೀತಿಯಾದಂಥ ಈ ಅಂಶಗಳು ಅರ್ಥನೇ ಆಗ್ತಾ ಇಲ್ಲ, ಆದರೂ ಸಹ ನೀವು ಮಾರುಕಟ್ಟೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ರಿಟರ್ನ್ಸ್ ಕೊಡ್ತಾ ಇದೆಯಲ್ಲ, ನಾನು ಸಹ ಭಾಗವಹಿಸಬೇಕು ಅನ್ನೋರು ಈ ರೆಗ್ಯುಲರ್ ಮ್ಯೂಚುವಲ್ ಫಂಡಿನ ಮೊರೆ ಹೋಗಬಹುದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ನೆನಪಿಡಿ, ಈ ಒಂದು ವಿಷಯದಲ್ಲಿ Direct Mutual ಫಂಡನ್ನೇ ನೀವು ಗಮನಿಸೋದು ಉತ್ತಮ. ಯಾಕಂದರೆ ಅದೊಂದು ಡಿ ಐ ವೈ ರೀತಿಯಾದಂಥ ಒಂದು ಟೆಕ್ನಿಕ್ ಆಗಿದೆ, do it your self ಅಂತ. ಅದರಿಂದ ನಿಮಗೆ ಒಳ್ಳೆಯ ಅನುಭವ ಸಿಕ್ಕದ ಬಳಿಕ ರೆಗ್ಯುಲರ್ ಮ್ಯೂಚುವಲ್ ಫಂಡಿಂದ ನೀವು Direct Mutual ಫಂಡಿಗೂ ಸಹ ನೀವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಬೋದು. ಒಂದು ಸ್ವಲ್ಪ ಫೀಸ್ ಕಟ್ಟಾಗುತ್ತೆ. ಆದರೆ ದೀರ್ಘಾವಧಿಯಲ್ಲಿ ನಿಮಗೆ ಬಂದಂಥ ರಿಟರ್ನ್ಸಲ್ಲಿ ಫೀಸ್ಗಳ ಮೂಲಕ, ಕಮಿಷನ್ಗಳ ಮೂಲಕ ಡಿಡಕ್ಷನ್ ಅನ್ನೋದು ಏನಿರುತ್ತೆ ಅದು ಆ ಅಂಶ ಕಮ್ಮಿ ಆಗುತ್ತೆ ಒಂದು ವೇಳೆ Direct Mutual ಫಂಡಿಗೆ ನೀವು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಇಂದಾಗ ರೆಗ್ಯುಲರಿಂದ. ಸೊ ಇದು ಬಂದ್ಬಿಟ್ಟು ರೆಗ್ಯುಲರ್ ಮತ್ತು Direct Mutual ಫಂಡಿಗೆ ಇರುವಂಥ ಅಂತರ. ಜಸ್ಟ್ ಸಿಮಿಲರ್ ಟು ನೀವೊಂದು ಕಾರನ್ನು, ಸ್ವಂತ ಕಾರು ಮತ್ತು ನೀವು ಟ್ರಾವೆಲ್ಸಿನ ಮೂಲಕ ಕಾರನ್ನು ಬುಕ್ ಮಾಡ್ಕೊಂಡು ಹೋಗೋದಾಗ ಇರುವಂಥ ವ್ಯತ್ಯಾಸಗಳೇನಿದೆ ಅದರ ಅನ್ವಯವೇ ಹೀಗೆ ಇದರಲ್ಲೂ ಸಹ ಅಪ್ಲೈ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಡಿಯೋದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ K F E T Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.